GST ಕಡಿತಗೊಳಿಸ್ತಾ ಇರುವಂತಹ ಹಿನ್ನೆಲೆ ಜನರಿಗೆ ರಿಲೀಫ್. ಕೆಎಂಎಫ್ ಉತ್ಪನ್ನಗಳ ಬೆಲೆಯಲ್ಲಿ ಇಳಿಕೆ ಸಾಧ್ಯತೆ. ಲೀಟರ್ ಮೊಸರಿನ ಬೆಲೆ 4 ರೂಪಾಯಿ ಕಡಿಮೆ ಆಗುವಂತ ಸಾಧ್ಯತೆ. ನಾಳೆ ಕೆಎಂಎಫ್ನ ಹಿರಿಯ ಅಧಿಕಾರಿಗಳ ಮಹತ್ವದ ಸಭೆ ಇದೆ. ಸಭೆಯಲ್ಲಿ ನಿರ್ಧಾರ ಮಾಡ್ತಾರೆ. ಸಭೆಯಲ್ಲಿ ನಿರ್ಧಾರ ಕೈಗೊಂಡ್ರೆ ಬೆಲೆ ಇಳಿಕೆ ಸಾಧ್ಯತೆ ಇದೆ. ಸೋಮವಾರದಿಂದಲೇ ನಂದಿನಿ ಉತ್ಪನ್ನಗಳ ಪರಿಷ್ಕೃತ ದರ ಕೂಡ ಜಾರಿಯಾಗಬಹುದಾದ ಸಾಧ್ಯತೆ ಇದೆ. GST ಕಡಿತಗೊಳಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಜನರಿಗೆ ಒಂದು ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗ್ತಾ ಇರುವಂಥದ್ದು. ಕೆಎಂಎಫ್ ಉತ್ಪನ್ನಗಳ ಬೆಲೆಯಲ್ಲಿ ಇಳಿಕೆ ಆಗಬಹುದಾದ ಸಾಧ್ಯತೆ ಇದೆ. ಲೀಟರ್ ಮೊಸರಿನ ಬೆಲೆ 4 ರೂಪಾಯಿ ಕಡಿಮೆ ಆಗಬಹುದು. ನಾಳೆ ಕೆಎಂಎಫ್ನ ಹಿರಿಯ ಅಧಿಕಾರಿಗಳು ಒಂದು ಮಹತ್ವದ ಸಭೆ ಇಟ್ಕೊಂಡಿದ್ದಾರೆ. ಈ ಸಭೆಯಲ್ಲಿ ಇದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ, ಎಷ್ಟು ಕಡಿಮೆ ಮಾಡಬೇಕು, ಎಷ್ಟು ಕಡಿಮೆ ಆಗುತ್ತೆ, ಏನು ಎತ್ತ ಅನ್ನೋದು. ಇನ್ನು ಬೆಲೆ ಇಳಿಕೆ ಮಾಡಬಹುದಾದ ನಿಟ್ಟಿನಲ್ಲಿ ಮೀಟಿಂಗ್ ಇದೆ. ಸೋಮವಾರದಿಂದಲೇ ನಂದಿನಿ ಉತ್ಪನ್ನಗಳ ಪರಿಷ್ಕೃತ ದರ ಜಾರಿಗೆ ಬರಬಹುದಾದ ಸಾಧ್ಯತೆಗಳಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಈಗ GST ಕಡಿತ ಆಗಿರೋದ್ರಿಂದ ಜನರಿಗೆ ಒಂದು ಸ್ವಲ್ಪ ಮಟ್ಟಿಗಾದ್ರು ರಿಲೀಫ್ ಸಿಗಬಹುದಾದ ಸಾಧ್ಯತೆ ಎಷ್ಟು ಮಟ್ಟಿಗಿದೆ?
ಎರಡನೇ ಅತಿ ದೊಡ್ಡ ಡೈರಿ ಸಂಸ್ಥೆ ಅಂತ ಮದರ್ ಡೈರಿ, ಅದರಲ್ಲೂ ಡೈರಿ ಹಾಲು ಮತ್ತು ವಿವಿಧ ಉತ್ಪನ್ನಗಳ ಬೆಲೆಯನ್ನು ಇಳಿಸಲಾಗಿದೆ. ಈಗಾಗಲೇ ಕರ್ನಾಟಕ ಸ್ಟಾರ್ ಬ್ರ್ಯಾಂಡ್ ಆದಂತಹ ಕೆಎಂಎಫ್ ಅಂತಂದ್ರೆ ಕರ್ನಾಟಕ ಹಾಲು ಮಹಾಮಂಡಳಿಯ ಏನು ನಂದಿನಿ ಹಾಲು ಮತ್ತು ತುಪ್ಪದ ದರವೂ ಕೂಡ ಇಳಿಕೆ ಆಗಿರುವಂತದ್ದು. ಕಳೆದ ಕೆಲವು ದಿನಗಳಿಂದ ಕೇಂದ್ರ ಸರ್ಕಾರ GST ದರವನ್ನ ಕಡಿತಗೊಳಿಸಿತ್ತು, GSTಯ ವ್ಯಾಲ್ಯೂವನ್ನು ಕಡಿತಗೊಳಿಸಿತ್ತು. ಆ ಹಿನ್ನೆಲೆಯಲ್ಲಿ ಸರಕು ಮತ್ತು ದಿನನಿತ್ಯದ ಆಹಾರ ಪದಾರ್ಥಗಳು ಉತ್ಪನ್ನಗಳ ಬೆಲೆಯಲ್ಲೂ ಕೂಡ ಈಗ ಇಳಿಕೆ ಕಾಣ್ತಾ ಇರುವಂತದ್ದು. ಹೆಚ್ಚುವರಿ GST ಆಧಾರದ ಮೇಲೆ ಬೆಲೆ ಕೂಡ ಏರಿಕೆ ಆಗಿತ್ತು, ಗ್ರಾಹಕರಿಗೆ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇತ್ತು. ಇದೀಗ ಅದೆಲ್ಲವೂ ಕೂಡ ಕಡಿತ ಆಗ್ತಾ ಇದೆ. ಈಗ ಅಂತಂದ್ರೆ ಎಲ್ಲಾ ಮಾದರಿಯ ಪ್ಯಾಕೆಟ್ ದರ ಅಂತಂದ್ರೆ ಪ್ರತಿ ಲೀಟರ್ಗೆ ನಂದಿನಿ ಹಾಲಿಂದ 4 ರೂಪಾಯಿ ಏರಿಕೆ ಮಾಡಲಾಗಿತ್ತು. ಇದೀಗ ಮೊಸರಿನ ದರವೂ ಕೂಡ 4 ರೂಪಾಯಿ ಏರಿಕೆ ಮಾಡಲಾಗಿತ್ತು. ಇದೀಗ 1.5-2 ರೂಪಾಯಿ ಸರಾಸರಿ ಅರ್ಧಕ್ಕರ್ಧ ಹಾಲಿನ ಮೊತ್ತ ಕಡಿತ ಆಗ್ತಾ ಇದೆ. ಇದು ಸಹಜವಾಗಿ ಗ್ರಾಹಕರಿಗೆ ಒಳ್ಳೆಯ ಸುದ್ದಿ ಅಂತಾನೆ ಹೇಳ್ಬೋದು.
Thank you Ganesh ತಮ್ಮ ಡೀಟೇಲ್ಸ್ಗೆ.